ಕಾಲ ಕ್ಯೂಲ್ ನಿಂತ್ಕೊಂಡು ಇವತ್ತು ಅರ್ಧ ಚಲಾಯಿಸಿದ್ರಿ ನನ್ನ ಹಕ್ಕು ಅಂಡ್ ಆ್ಯಸ್ ಎ ಸಿಟಿಸನ್ ನನ್ನ ರೆಸ್ಪಾನ್ಸಿಬಿಲಿಟಿ ಕೂಡ ಒನ್ ಅವರ್ ಅಲ್ಲ ಅರ್ಧ ಗಂಟೆ ಅಲ್ಲ ಒನ್ ಅವರ್ ಟೂ ಅವರ್ ಆದ್ರೂ ಕೂಡ ನಿಂತು ನನ್ನ ಹಕ್ಕನ್ನ ಚಲಾಯಿಸ್ಬೇಕು ಸೊ ನಾನು ನನ್ನ ಹಕ್ಕನ್ನ ಚಲಾಯಿಸಿದೀನಿ ಯಾರ್ಯಾರು ಮನೇಲಿದ್ದೀರ ದಯವಿಟ್ಟು ತಾವೆಲ್ಲ ಬಂದು ತಮ್ಮ ಹಕ್ಕನ್ನು ಚಲಾಯಿಸಿ ಯಾರು ನಿಮ್ಗೆ ಇಷ್ಟ ಯಾರು ಸೊಸೈಟಿಗೆ ಒಳ್ಳೇದು ಮಾಡ್ತಾರೋ ಯಾರು ನಿಮ್ಗೆ ಒಳ್ಳೆಯವರು ಅನಿಸ್ತಾರೋ ಅವ್ರಿಗೆ ಬಂದು ಓಟನ್ನು ಹಾಕಿದ್ದು ನೋಡ್ತಾ ಇದ್ದೀನಿ ನಾನು ಎಲ್ಲ ಕಡೆ ಹೆಚ್ಚೆಚ್ಚು ವೋಟಿಂಗ್ ಆಗಬೇಕು ಅಂತ ಎಲೆಕ್ಷನ್ ಕಮಿಷನ್ ಇರ್ಬೋದು ಕೆಲವು ಸಂಘ ಸಂಸ್ಥೆಗಳಿರ್ಬೋದು ಎಲ್ಲ ಕೆಲಸ ಮಾಡ್ತಿದ್ದಾರೆ ನಾನು ಖುಷಿಯಾಗಿ ಬೆಳಗ್ಗೆ ಕಾರಲ್ಲಿ ಬರ್ತಾ ನೋಡಿದೆ ಒಂದು ಕಡೆ ದುರ್ತ ದುರ್ಪತುಂಗ ರಸ್ತೆಯಲ್ಲಿ ನಿಸರ್ಗ ಗ್ರ್ಯಾಂಡನ್ನು ಅವರು ಓಟ್ ಹಾಕ್ಕೊಂಡು ಬಂದರೆ ಅವ್ರಿಗೆ ಫ್ರೀ ಊಟ ತಿಂಡಿ ಕಾಫಿ ಎಲ್ಲ ಕೊಡ್ತಾರೆ ಅಂತ ಸೊ ಆ್ಯಸ್ ಎ ಸಿಟಿಜನ್ ಅವರವ್ರ ರೆಸ್ಪಾನ್ಸಿಬಿಲಿಟಿಗಳು ರೆಸ್ಪಾನ್ಸಿಬಿಲಿಟಿಗಳು ಎಲ್ಲ ಮಾಡ್ತಿದ್ದಾರೆ ಸೊ ದಯವಿಟ್ಟು ಎಲ್ಲ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಬಂದು ವೋಟನ್ನು ಮಾಡಿ ಸರ್ ವೋಟಿಂಗ್ ಪರ್ಸೆಂಟೇಜು ಯೂತ್ ಎಸ್ಪೆಷಲಿ ಕಮ್ಮಿ ಆಗ್ತಾ ಇರುತ್ತೆ ಅಂದರೆ ಸಂಜೆ ನೋಡಿದಾಗ ನಮಗೆ ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ಅಷ್ಟೇ ವೋಟಿಂಗ್ ಆಗಿರುತ್ತೆ ಅದು ನೈಂಟಿ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಆಗಬೇಕೆಂದ್ರೆ ಆ ಯೂತ್ಸ್ಗೆ ಎಸ್ಪೆಷಲಿ ನ್ಯೂ ವೋಟರ್ಸ್ಗೆಲ್ಲ ಏನು ನ್ಯೂ ವೋಟರ್ಸ್ ಖುಷಿಯಿಂದ ಬಂದು ಹಾಕಬೇಕು ನಮ್ಮ ರೈಟ್ಸನ್ನು ನಾವು ಚಲಾಯಿಸ್ತಿದ್ದೀವಿ ಪ್ಲಸ್ ನಮ್ಮ ಬೆಳಗ್ಗೆ ನ್ಯೂಸ್ ಚಾನೆಲ್ಸಲ್ಲಿ ನೋಡ್ತಾ ಇದೆ ಇದೇ ನಾ ನಾಗರಿಕರೇ ಹೆಚ್ಚೆಚ್ಚು ಕ್ಯೂವಲ್ಲಿ ನಿಂತು ಬಂದು ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ರು ವೋಟಿಂಗ್ ಮಾಡ್ತಾಯಿದ್ರು ಅವರು ಎಲ್ರಿಗೂ ನಿಜವಾಗ್ಲೂ ಆ್ಯಸ್ ಎ ಯೂತ್ ನಾವುಗಳು ಥ್ಯಾಂಕ್ ಯು ಅಂತ ಹೇಳಬೇಕು ನಾನು ಬೆಳಗ್ಗೆನೆ ಯಾಕೆ ಬಂದೆ ಅಂದರೆ ಅಟ್ಲೀಸ್ಟ್ ನಮ್ಮನ್ನು ನೋಡಿ ನಮ್ಮ ನಮ್ಮನ್ನು ಇಷ್ಟಪಡೋರು ನಮ್ಮ ಫಾಲೋವರ್ಸ್ ಬಂದು ದಯವಿಟ್ಟು ವೋಟ್ ಮಾಡಿ ಆ್ಯಂಡ್ ವೋಟ್ ಮಾಡಿರೋರು ಯಾರಿಗು ಮಾಡಿಲ್ಲ ದಯವಿಟ್ಟು ವೋಟ್ ಮಾಡಿ ಅಂತ ಹೇಳಿ ಅಂತ ಎಸ್ಪೆಷಲಿ ಯೂತ್ಸ್ ದಯವಿಟ್ಟು ಬಂದು ಎಲ್ಲರೂ ಓಟ್ ಮಾಡ್ಬೇಕು ಈಗ ಬಂದಿದೆ ಸುಮಾರು ಜನ ಹೆಚ್ಚು ಜನ ಬಂದಿದ್ದಾರೆ ಕಡೆ ನೋಡಿದಂಗೆ ತುಂಬ ಜನ ಬಂದಿದ್ದಾರೆ ಏನನ್ಸುತ್ತೆ ತುಂಬ ಖುಷಿ ಆಯ್ತು ನನಗೆ ನಾನು ಹೇಳ್ದಲ್ಲ ಅವಲ್ಲ ಬಂದು ನೋಡಿದ ತಕ್ಷಣ ದೊಡ್ಡ ಕ್ಯೂ ನೋಡಿ ನನಗೆ ಭಾಳ ಖುಷಿ ಆಯ್ತು ಅದರಲ್ಲೂ ಹಿರಿಯರು ಎಲ್ರು ಅಷ್ಟು ಹಿರಿಯರೇ ಬಂದು ನಿಂತಿದ್ರು ಆ್ಯಂಡ್ ಸಿಕ್ಸ್ಟಿ ಪ್ಲಸ್ ಅವ್ರಿಗೆ ನಾನೇ ಒಂದಷ್ಟು ಜನನ ಮುಂದೆ ಕಳಿಸಿದ ಹೋಗಿ ವೋಟ್ ಮಾಡಿ ಅಂತ ಸೊ ಮೋರ್ ದೆನ್ ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ ಅನ್ನೋದಕ್ಕಿಂತ ನಮ್ಮ ಓಟನ್ನು ನಾವು ವೇಸ್ಟ್ ಮಾಡಲಿಲ್ಲ ನಾಳೆ ದಿನ ಏನಾದರೂ ನಮಗೆ ಬೇಕು ಅಂದರೆ ಹಕ್ಕಿಂದ ಕೇಳ್ಬೋದು ಈ ಕೆಲಸ ಆಗಿಲ್ಲ ಮಾಡಿರಿ ಅಂತ ಅದು ಮನಸಾಕ್ಷಿ ಇರ್ಬೇಕು ಮನಸಾಕ್ಷಿಯಿಂದ ಮನಸ್ಸಿಂದ ಕೇಳಬೇಕು ಅಂದರೆ ವೋಟ್ ಮಾಡಿರಬೇಕು ವೋಟ್ ಮಾಡಿದ್ರೆ ಅವರು ಅದು ಮಾಡಿಲ್ಲ ಇದು ಮಾಡಿಲ್ಲ ಸೋಷಿಯಲ್ ಮೀಡಿಯಾಲಿ ಮೀಡಿಯಾಗಳಲ್ಲಿ ಹೇಳೋದಕ್ಕಿಂತ ವೋಟ್ ಮಾಡ್ಬಿಟ್ಟು ಕೇಳಿದ್ರೆ ಅದಕ್ಕೊಂದು ವ್ಯಾಲ್ಯೂ ಜಾಸ್ತಿ ಇದೆ